ನಮಸ್ತೆ ಕರುನಾಡು, ಇದು ನನ್ನೂರು, ನಾ ಹುಟ್ಟಿ ಬೆಳೆದಂಥ ಊರು. ಬೆಂಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನಲ್ಲಿ ಬರುವ Budigere ಯ ಗ್ರಾಮ. ಈ ಊರು ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಿಗೆ ಒಂದು ಮಾದರಿಯ ಗ್ರಾಮ. ಆ ಸಾವಿರಾರು ಮನೆಗಳು, ಆ ಊರಿನ ಸುತ್ತ ಹಬ್ಬಿಕೊಂಡಿರುವ ಹಚ್ಚ ಹಸುರಿನ ತೋಟಗಳು, ಆ ಕೆರೆ ಕಲ್ಯಾಣಿಗಳು, ಆ ದೇಗುಲಗಳು ಎಲ್ಲವೂ ಒಂದು ರೀತಿಯ ವಿಸ್ಮಯ. ನಮ್ಮೂರಿನ ಮಧ್ಯಭಾಗದಲ್ಲಿ ಒಂದು ದೇವಾಲಯವಿದೆ, ಅದುವೇ ಭೂನೀಳ ಸಮೇತ ಶ್ರೀ ದೇಶನಾರಾಯಣ ಸ್ವಾಮಿಯ ದೇಗುಲ. ಇಲ್ಲಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯಂದು ಶ್ರೀ ದೇಶನಾರಾಯಣ ಸ್ವಾಮಿ ಹಾಗೂ ಶ್ರೀ ರಾಮಚಂದ್ರ ಸ್ವಾಮಿಯವರ ಬ್ರಹ್ಮರಥೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯುವುದು ವಿಶೇಷ. ಬನ್ನಿ, ನಾವು ಈ ದೇವಾಲಯದ ವಿಶೇಷವನ್ನು ಈ ಹಬ್ಬದ ದಿನದಂದು ತಿಳಿಯೋಣ. ಈ ದೇವಾಲಯಕ್ಕೆ ಇಂದು ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಮಾಡಿರುವವರು ಶ್ರೀ ದುರ್ಗಾದೇವಿ ಫ್ಲವರ್ ಡೆಕೋರೇಷನ್ ಟೀಮ್ನ ವತಿಯಿಂದ. ಸೊ ನಿಮ್ಮ ಊರಿನ, ನಿಮ್ಮ ಮನೆಯ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಈ ಥರ ಪುಷ್ಪಾಲಂಕಾರವೇನಾದರೂ ಬೇಕಾದರೆ ತೆರೆ ಮೇಲೆ ಕಾಣುತ್ತಿರುವ ದೂರವಾಣಿ ಸಂಖ್ಯೆಗೆ ನೀವು ಕೂಡ ಕರೆ ಮಾಡಿ ತಿಳಿಸ್ಬೋದು. ಸೊ ಬನ್ನಿ, ಈಗ ಮುಂದೆ ಈ ದೇವಾಲಯದ ಇತಿಹಾಸವನ್ನು ತಿಳಿಯೋಣ. ಈ ದೇವಾಲಯದ ಇತಿಹಾಸವನ್ನು ಹುಡುಕುತ್ತಾ ಹೋದ ನನಗೆ ಸಿಕ್ಕ ಕೆಲವೊಂದಿಷ್ಟು ಕಥೆಗಳನ್ನು ನಾನು ನಿಮ್ಮ ಮುಂದೆ ಇಡುತ್ತೇನೆ. ಅದರಲ್ಲಿ ಯಾವುದು ಸರಿ ಎಂದು ತಿಳಿದಿರುವವರು ನನಗೂ ಕೂಡ ಸ್ವಲ್ಪ ತಿಳಿಸಿ, ಓಕೆನಾ? ಸೊ ಮೊದಲನೆಯದಾಗಿ, ಮಹಾಭಾರತದ ಕಾಲದಲ್ಲಿ ಭೀಮ ಬಕಾಸುರನನ್ನು ವಧೆ ಮಾಡಿದಾಗ ಪಾಪ ವಿಮೋಚನೆಗಾಗಿ ಪಂಚನಾರಾಯಣ ವಿಗ್ರಹಗಳನ್ನು ಸ್ಥಾಪನೆ ಮಾಡಲು ತಿಳಿಸ್ತಾರಂತೆ. ಸೊ ಅದರಂತೆ ಈ 5 ನಾರಾಯಣ ದೇವಾಲಯಗಳು ನಿರ್ಮಿಸಲ್ಪಟ್ಟಿವೆ ಎಂದು ಒಂದು ಕಥೆಯಲ್ಲಿ ಓದಿದೆ. ಶ್ರೀ ದೇಶನಾರಾಯಣ, ಚೆಲುವನಾರಾಯಣ ಮೇಲುಕೋಟೆ, ವಿಜಯನಾರಾಯಣ ಬೇಲೂರು, ಕೀರ್ತಿನಾರಾಯಣ ತಲಕಾಡು ಹಾಗೆ ವೀರನಾರಾಯಣ ಗದಗ. ಈ 5 ಪಂಚನಾರಾಯಣಗಳು ಆ ಒಂದು ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ಒಂದು ಕಥೆಯಲ್ಲಿ ಹೇಳುತ್ತಾರೆ. ಸೊ ಮತ್ತೊಂದೆಡೆ ಭೀಮ ಆಗ ನಿರ್ಮಿಸಿದ್ದು ಪಂಚಲಿಂಗಗಳನ್ನು ಎಂದು ಇನ್ನೊಂದು ಕಡೆ ಹೇಳ್ತಾರೆ. ಸೊ ಅದುವೇ ಭೀಮಲಿಂಗೇಶ್ವರ ಮತ್ತು ಧರ್ಮಲಿಂಗೇಶ್ವರ ಮತ್ತು ಪಾರ್ಥಲಿಂಗೇಶ್ವರ ಹಾಗೆ ನಕುಲೇಶ್ವರ ಹಾಗೆ ಸಹದೇವಲಿಂಗೇಶ್ವರ, ಈ ಥರ ಒಂದು ಕಥೆಯಲ್ಲಿ ಹೇಳ್ತಾರೆ. ಸೊ ಇದರಲ್ಲಿ ಯಾವುದು ಅವರ ಕಾಲದಲ್ಲಿ ನಿರ್ಮಿತವಾಗಿದೆ ಎಂದು ಸರಿಯಾಗಿ ಎಲ್ಲೂ ಕೂಡ ಉಲ್ಲೇಖಿಸಲ್ಪಟ್ಟಿಲ್ಲ. ಹಾಗಾದರೆ ಈ ಪಂಚನಾರಾಯಣ ವಿಗ್ರಹಗಳನ್ನು ಯಾರು ನಿರ್ಮಿಸಿದರು ಎಂದು ಮತ್ತೆ ಹುಡುಕಾಟ ಶುರು ಮಾಡಿದ ನನಗೆ ಸಿಕ್ಕಿದ್ದು ಇನ್ನೊಂದು ಕಥೆಯಲ್ಲಿ ಇಂದ್ರದೇವ ಅವರು ವಿಟ್ರಾಸುರ ಎಂಬ ಹಸುರನನ್ನು ವಧೆ ಮಾಡ್ತಾರಂತೆ. ಆಗ ಅವರು ಪಂಚನಾರಾಯಣ ವಿಗ್ರಹಗಳನ್ನು ಸ್ಥಾಪನೆ ಮಾಡ್ತಾರೆ ಅಂತ ಹೇಳ್ತಾರೆ. ಯಾಕಂದರೆ ವಿಟ್ರಾಸುರ ಎಂಬ ರಾಕ್ಷಸ ಕೂಡ ವಿಷ್ಣುವಿನ ಆರಾಧಕರಾಗಿರ್ತಾರಂತೆ. ಸೊ ಅದಕ್ಕೋಸ್ಕರ ಪಾಪ ವಿಮೋಚನೆಗಾಗಿ ಶ್ರೀ ಪಂಚನಾರಾಯಣ ದೇವಾಲಯಗಳನ್ನು ಇಂದ್ರದೇವ ಅವರು ಸ್ಥಾಪಿಸುತ್ತಾರೆ ಅಂತ ಇನ್ನೊಂದು ಕಡೆ ಹೇಳ್ತಾರೆ. ಸೊ ಆಗ ನಮ್ಮೂರಿನ ಈ ದೇಶನಾರಾಯಣ ಸ್ವಾಮಿ ದೇವಾಲಯವು ಕೂಡ ನಿರ್ಮಿಸಲ್ಪಟ್ಟಿದೆ ಎಂದು ಒಂದು ಕಡೆ ಒಂದು ಕಥೆಯಲ್ಲಿ ಹೇಳ್ತಾರೆ. ಸೊ ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ನನಗೂ ಅಷ್ಟು ಸತ್ಯವಾಗಿ ಗೊತ್ತಿಲ್ಲ. ಸೊ ಯಾರಾದರೂ ತಿಳಿದಿರುವ ಜ್ಞಾನಿಗಳು ನನಗೂ ಕೂಡ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
Budigere ಗ್ರಾಮದ ಸಮಸ್ತ ಭಕ್ತಾದಿಗಳ.
<laughs>